All I want is some tender love from you, baby. Oh, it's been so long. Why you keeping me waiting? Why you keeping me waiting? All I want, tender love from you, been so long. Tender love.
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಏನು ಸ್ಪೆಷಲ್ ರೆಸಿಪಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ, ಮೈಸೂರು ಬಜ್ಜಿ ಮಾಡಾಕತ್ತೀನಿ ರೀ. ಸೊ ಫಸ್ಟ್ ಟೈಮ್ ಮೈಸೂರು ಬಜ್ಜಿನ ಕ್ರಿಸ್ಪಿಯಾಗಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ ಫ್ರೆಂಡ್ಸ. ಯಾಕಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತೀನಿ, ನೋಡೋಣ ರೀ ಹೆಂಗೆ ಆಗ್ತಾವ ಹೆಂಗಿಲ್ಲ ಅನ್ನೋದು. ಸೊ ಫಸ್ಟಾಗಿ ನೋಡಿರಿ, ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಮೈದಾ ಹಿಟ್ಟು ಒಂದು ಸ್ವಲ್ಪ ಸಾಣಿಸ್ಕೊಂಡು ಒಂದು ಬಟ್ಟಲ್ದಾಗ ತೊಗೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಉಪ್ಪು ಹಾಕ್ಕೊಂಡು ಅದಕ್ಕೆ ಮತ್ತು ನಮ್ಗೆ ಸ್ವಲ್ಪ ಹಿಟ್ಟಿಗೆ ತಕ್ಕಂಗೆ ಒಂದು ಸ್ವಲ್ಪ ಸೋಡಾ ಹಾಕ್ಕೋಬೇಕು ರೀ. ಅಂದ್ರೆ ನಮ್ಗೆ ಉಬ್ಬಿ ಬರ್ಬೇಕಲ್ರಿ ಮೈಸೂರು ಬಜ್ಜಿ, ಅದ್ರ ಸಂಬಂಧ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡೇನಿ ರೀ. ಸೋಡಾ ಹಾಕ್ಕೊಂಡ್ಮೇಲೆ ಮಸಾಲೆ ರೆಡಿ ಮಾಡ್ಕೊಂಡೇನಿ ರೀ. ಕರಿಬೇವು, ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಚಾಪ್ಸ್ ಮಾಡ್ಕೊಂಡ್ರೆ ಕೊಬ್ಬರಿ, ಆಮೇಲೆ ಹಸಿ ಶುಂಠಿ, ಇದಿಷ್ಟನ್ನು ನಾವು ಸಣ್ಣದಾಗಿ ಕಟ್ ಮಾಡಿಕೊಂಡು ಎಲ್ಲಾನ ಅದಕ್ಕೆ ಮೈದಾ ಹಿಟ್ಟಿಗೆ ಹಾಕ್ಕೋಬೇಕ್ರಿ. ಯಾಕಂದರೆ ಇದು ಹಾಕಿದ್ರೆ ರುಚಿನ ಬೇರೆ ಇರ್ತೈತೆ ರೀ ಫ್ರೆಂಡ್ಸ, ಸಖತ್ತಾಗಿ ಇರ್ತೈತೆ ರೀ. ಅದ್ರ ಸಂಬಂಧ ಈಗ ನೋಡಿರಿ, ಈಗೆಲ್ಲ ಮಸಾಲೆ ನಾನು ಕಟ್ ಮಾಡ್ಕೊಂಡಿರೋದು ಈಗ ಇದ್ರಾಗ ಹಾಕ್ಕೊಂಡೇನಿ ರೀ ಮೈದಾ ಹಿಟ್ಟಿನಾಗ. ಮೈದಾ ಹಿಟ್ಟಿನಾಗ ಹಾಕ್ಕೊಂಡು ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೇನಿ ರೀ. ಮೊಸರು ಒಂದು ಕಪ್ನಷ್ಟು ತೊಗೊಂಡೇನಿ ರೀ. ಅಂದ್ರೆ ಚಾದು ಒಂದು ಕಪ್ಪಿಂದ ಕರೆಕ್ಟ್ ನಾ ಆಗ್ತೈತೆ ರೀ ಅದು. ಅಂದ್ರೆ ಜಾಸ್ತಿನೂ ಇರಬಾರ್ದು ರೀ ಮೊಸರು, ಕಮ್ಮಿನೂ ಇರಬಾರ್ದು ರೀ. ನಾವು ಜಾಸ್ತಿ ಹಾಕಿದ್ರೆ ಅಷ್ಟೇನು ರುಚಿನೂ ಬರಂಗಿಲ್ಲ ರೀ, ಅದು ಜಾಸ್ತಿ ಉಬ್ಬಿನೂ ಬರಂಗಿಲ್ಲ ರೀ. ಅದ್ರ ಸಂಬಂಧ ಒಂದು ಅಳತೆ ಮೀರಿ ನಾವು ಇದನ್ನು ಮೊಸರು ತೊಗೋಬೇಕು ರೀ. ಈಗ ನೋಡಿರಿ, ಮೊಸರು ಹಾಕಿದ ಮೇಲೆ ಚಲೋತ್ನಂಗೆ ನಾನೀಗ ಕಲಸ್ಕೊತೇನೆ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ ರೀ. ಎಲ್ಲ ಮಸಾಲೆ ಆಮೇಲೆ ಉಪ್ಪು ಸೋಡಾ ಎಲ್ಲ ಹಾಕ್ಕೊಂಡೇನಲ್ಲ ರೀ, ಅದ್ರ ಸಂಬಂಧ ಈಗ ಎಲ್ಲ ಕ ಒಣ ಹಿಟ್ಟಿಲ್ಲೇನ ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ ರೀ. ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಕಲಸ್ಕೋಬೇಕು ರೀ. ಯಾಕಂದ್ರೆ ಇದು ಕಲಸ್ಕೊಳ್ಳೋ ಮುಂದೆ ಒಂದು ಸ್ವಲ್ಪ ಗಂಟು ಗಂಟು ಇರ್ತೈತೆ ರೀ. ಯಾಕಂದ್ರೆ ಮೈದಾ ಹಿಟ್ಟಲ್ರಿ, ಅದ್ರ ಸಂಬಂಧ ನಾವು ಮೈದಾ ಹಿಟ್ಟನ್ನು ಒಂದು ಸ್ವಲ್ಪ ಗಂಟು ಇರ್ಲಾರ್ದಂಗೆ ಇದನ್ನು ಕಲಸ್ಕೋಬೇಕ್ರಿ. ಎಲ್ಲ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಮಸಾಲೆ ಹಾಕಿದ್ದನ್ನ ಐತ್ರಿ. ಈಗ ನೀರು ಹಾಕಿ ಕಲಸೋದು ಅಷ್ಟೇ ಬಾಕಿ ಐತ್ರಿ ಫ್ರೆಂಡ್ಸ. ಈಗ ನಾನು ಕಲಸ್ಕೊತಾ ಇದ್ದೀನಿ ರೀ. ಈ ಥರ ನೋಡಿರಿ, ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ಕಲಸ್ಕೊತಾ ಇದ್ದೀನಿ ರೀ ಫಸ್ಟಾಗಿ. ಯಾಕಂದ್ರೆ ನಮ್ಗೆ ಜಾಸ್ತಿ ತೆಳ್ಳಗೂ ಇರಬಾರ್ದ್ರಿ, ಇದು ಜಾಸ್ತಿ ದಪ್ಪನೂ ಇರಬಾರ್ದು ರೀ. ದಪ್ಪ ಆದ್ರೆ ಏನಕ್ಕ ಅಂದ್ರೆ ನಮ್ಮ ಮೊಸರು ಬಜ್ಜಿ ಒಂದು ಸ್ವಲ್ಪ ಗಟ್ಟಿ ಆಗ್ಬಿಡ್ತಾವೆ ರೀ. ಅದ್ರ ಸಂಬಂಧ ನಮ್ಗೆ ನೋಡಿರಿ ಈ ಥರ ನಾವು ಕಲಸ್ಕೋಬೇಕ್ರಿ. ಸೊ ನೋಡಿರಿ ಫ್ರೆಂಡ್ಸ, ನಾವು ಕಲಸ್ಕೊಳೋ ಮುಂದೆ ಈ ಥರ ನಾವು ಒಂದು ಕೈಲೇ ಒಂದು ಸ್ವಲ್ಪ ಈ ಥರ ಮ್ಯಾಶ್ ಮಾಡ್ಕೋಬೇಕ್ರಿ. ಅಂದ್ರೆ ಆ ಬಟ್ಟಲ್ಗೂ ಒಂದು ಸ್ವಲ್ಪ ಕೈಗೂ ಒಂದು ಸ್ವಲ್ಪ ಕೆಲಸ ಆಗ್ಬೇಕ್ರಿ ಅದಕ್ಕೆ. ಅದ್ರ ಆ ಥರ ನಾವು ಇದನ್ನು ಕಲಸ್ಕೋಬೇಕ್ರಿ. ನೋಡಿರಿ ಫ್ರೆಂಡ್ಸ, ಈ ಥರ ನಾವು ಕಲಸ್ ಕಲಸ್ಕೊಂಡ್ರನ ನಮ್ಗೆ ಮೈಸೂರು ಬಜ್ಜಿ ಮಸ್ತಾಗಿ ಬರ್ತಾವ್ರಿ ಫ್ರೆಂಡ್ಸ. ಆಮೇಲೆ ಇದನ್ನು ನಾವು ಒಂದು ತಾಸು ಒಂದು ಸ್ವಲ್ಪ ನೆನೆಯಾಕಂತಂದು ಬಿಡ್ಬೇಕ್ರಿ. ಆಮೇಲೆ ಒಂದು ತಾಸು ಬಿಟ್ಟಿದ ಮೇಲೆ ನಾವು ಅದನ್ನು ಒಂದು ಸ್ವಲ್ಪ ಉಬ್ಬಿ ಬರ್ತೈತ್ರಿ ಹಿಟ್ಟು. ಅದ್ರ ಸಂಬಂಧ ಈಗ ನೋಡಿರಿ ನಾನು ಈ ಥರ ಚಲೋತ್ನಾಗ ಕಲಸ್ಕೊತಾ ಇದ್ದೀನಿ ರೀ. ಈ ಕಡೆ ನೋಡಿರಿ ಗಟ್ಟಿನೂ ಇಲ್ಲ, ಈ ಕಡೆ ತೆಳ್ಳಗೂ ಇಲ್ಲ, ಒಂದು ಮೀಡಿಯಮ್ ಇದ್ರಾಗ ಗಾತ್ರದಷ್ಟು ನಾನು ಈಗ ಈ ಈ ಹಿಟ್ಟನ್ನು ಕಲಸ್ಕೊಂಡಿದ್ದು ಆತ್ರಿ. ಸೊ ರೆಡಿ ಆತ್ರಿ ಫ್ರೆಂಡ್ಸ ಹಿಟ್ಟು ಈ ಥರ ಕಲಸ್ಕೊಂಡೇನಿ ರೀ. ನೋಡಿರಿ ಫ್ರೆಂಡ್ಸ, ಈಗ ಇದನ್ನು ನಾನು ಮುಚ್ಚಿ ಒಂದು ಒಂದು ತಾಸಷ್ಟು ಬಿಡ್ತೇನೆ ರೀ. ಯಾಕಂದ್ರೆ ನೆನಿಲಿ ರೀ, ನಮಗಿನ್ನೂ ಲೇಟ್ ಐತಲ್ರಿ, ಅದ್ರ ಸಂಬಂಧ. ಅಲ್ಲಿ ತನಕ ನಾನೀಗ ಪುಟಾಣಿ ಚಟ್ನಿ ಮಾಡ್ಕೊಳಕತ್ತೀನಿ ರೀ. ಪುಟಾಣಿ ಚಟ್ನಿಗೆ ನೋಡಿರಿ ಹಸಿಮೆಣ್ಸಿನ್ಕಾಯಿ, ಪುಟಾಣಿ, ಆಮೇಲೆ ಕೊತ್ತಂಬರಿ ಹಾಕೇನಿ ರೀ. ಕೊತ್ತಂಬರಿ ಹಾಕಿ ಸ್ವಲ್ಪ ಪುದೀನ, ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಂಡು ಬಂದು ಮಸ್ತಾಗಿ ಪುಟಾಣಿ ಚಟ್ನಿನೂ ರೆಡಿ ಮಾಡಿದೆ ರೀ ಫ್ರೆಂಡ್ಸ್. ಸೊ ಸಖತ್ತಾಗಿತ್ತು ರೀ. ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಇದಕ್ಕೆ ಕಾಶ್ಮೀರ್ ಮೆಣಸಿನ್ಕಾಯಿನೂ ಇದ್ದವು ರೀ, ಅದನ್ನು ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ ರೀ. ಸೊ ಮಸ್ತಾಗೈತೆ ರೀ ಫ್ರೆಂಡ್ಸ. ಹೆಂಗೆ ಕಾಣಿಸಾಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ರುಚಿ ಕೂಡ ಮಸ್ತಾಗೈತೆ ರೀ ನಮ್ಮದು ಪುಟಾಣಿ ಚಟ್ನಿದ. ಸೊ ನೋಡಿರಿ ಫ್ರೆಂಡ್ಸ, ಈ ಕಡೆ ಒಂದು ಪ್ಯಾನ್ ಇಟ್ಟಿದ್ದೆ ರೀ. ಫಸ್ಟಾಗಿ ಮಾಡಕ್ಕೆ ಕುಂತೆ ರೀ ಫ್ರೆಂಡ್ಸ. ಮತ್ತು ಮಳೆ ಮಾಡೋ ಒಂದಾಗಿತ್ತು ರೀ, ಮತ್ತು ಹೊರಗಡೆ ಅರ್ಬಿ ಅವೆಲ್ಲ ಹಂಗೆ ಇಟ್ಟಿದ್ರೆ ಅಲ್ಲಿ ತನಕ ಅಂದ್ರೆ ಅಮ್ಮ ಮಾಡಿಬಿಟ್ಟಿದ್ರು ಒಂದು ಹುರುಪು. ಅದ್ರ ಸಂಬಂಧ ಈಗ ನೋಡಿರಿ ನಾ ಬಂದ ಮೇಲೆ ಈಗ ನಾ ಹಾಕಾಕತ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಉಬ್ಬಿ ಬರಾಕತ್ತಾವ ರೀ. ಒಂದು ತಾಸು ಬಿಟ್ಟೆ ರೀ ಹಿಟ್ಟು. ಒಂದು ತಾಸು ಬಿಟ್ಟಿದ ಮೇಲೆ ನಾನು ಮಾಡಾಕತ್ತೀನಿ ರೀ. ಅದು ಉಬ್ಬಿ ಬಂದಿದ್ದು ತೋರಿಸ್ಬೇಕಂದ್ರೆ ಅಮ್ಮ ಮಾಡಾಕುಂತು ಬಿಟ್ಟಾರ್ರಿ ನಾ ಬರೋ ತನಕ ಅಂದ್ರೆ. ಸೊ ಅದಕ್ಕೆ ತೋರ್ಸೋಕೆ ಆಗ್ಲಿಲ್ಲ ರೀ ಫ್ರೆಂಡ್ಸ, ಸಾರಿ ರೀ. ಈಗ ನೋಡಿರಿ ಫ್ರೆಂಡ್ಸ, ಈ ಥರ ನಾವು ಒಂಥರ ಗೋಲಿ ಗುಂಡ ಹಂಗೆ ನಾವು ರೌಂಡಾಗಿ ಇದನ್ನು ಹಾಕೋಬೇಕ್ರಿ. ಸೊ ಒಂದೊಂದು ಒಂದೊಂದು ಸಲ ಇವು ಚಪ್ಪಟೆ ಹಂಗನ ಆಗ್ತಾವ್ರಿ, ಒಂದೊಂದು ಸಲ ರೌಂಡೂ ಆಗ್ತಾವ್ರಿ. ಸೊ ರೌಂಡಾಗಿ ಆದ್ರೂ ಮಸ್ತ್ ಆಗ್ತಾವಲ್ಲ, ಅದ್ರ ಸಂಬಂಧ ಈಗ ನೋಡಿರಿ ನಾನು ರೌಂಡಾಗಿ ಇದನ್ನು ಹಾಕಿದೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಒಂದು ಸೈಡ್ ಸ್ವಲ್ಪ ಬೆಂದ ಮೇಲೆ ಬ್ರೌನ್ ಕಲರ್ ಬರ್ಬೇಕ್ರಿ. ಬರೋ ಬ್ರೌನ್ ಕಲರ್ ಬಂದಮೇಲೆ ನಾನು ಈಗ ಹೊಳ್ಳಿಸಿ ಹಾಕೊಳಕತ್ತೇನೆ ರೀ. ಸೊ ಒಂದು ಕೈಯಾಗ ಫೋನ್ ಹಿಡಿದಿದ್ದೆ ರೀ, ಒಂದು ಕೈಯಾಗ ಸ್ವಲ್ಪ ಹೊಳ್ಳಿಸಿ ಹಾಕೊಳಕತ್ತಿದ್ದೆ ರೀ. ಸೊ ಸರಿಯಾಗಿ ವಿಡಿಯೋ ಬಂದಿಲ್ಲ ಅನಿಸ್ತೈತ್ರಿ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ನಮ್ಮ ಮೈಸೂರು ಬಜ್ಜಿ ರೆಡಿ ಆಗಾಕತ್ತಾವ್ರಿ. ಈ ಥರ ಹಾಕ್ಕೋಬೇಕ್ರಿ ಫ್ರೆಂಡ್ಸ. ಒಂದು ತಾಸು ನಾವು ನೆನ್ಯಾಗ ಬಿಟ್ರಂತೂ ಮಸ್ತ್ ಆಕ್ಕಾವ್ರಿ. ಈಗ ನೋಡಿರಿ, ಈಗ ಬ್ರೌನ್ ಕಲರ್ ಇನ್ನೂ ಸ್ವಲ್ಪ ಕಲರ್ ಬರ್ಬೇಕ್ರಿ. ಇನ್ನೊಂದು ಸ್ವಲ್ಪ ಕಲರ್ ಬಂದಮೇಲೆ ನಾವು ಇದನ್ನು ತೆಗಿಬೇಕ್ರಿ. ಅಂದ್ರೆ ಇದು ಗ್ಯಾಸ್ ಯಾವಾಗಲೂ ನಾವು ಲೋ ಫ್ಲೇಮ್ದಾಗ ಇಡ್ಬೇಕ್ರಿ. ನಾವು ಜೋ ಹೈ ಫ್ಲೇಮ್ದಾಗ ಇಟ್ಬಿಟ್ರೆ ನಾವು ಇದು ಮೇಲ್ಗಡೆ ಅಷ್ಟೇ ಬ್ರೌನ್ ಕಲರ್ ಬಂದಿರುತ್ತೆ ರೀ, ಆಮೇಲೆ ಒಳಗಡೆ ಎಲ್ಲ ಫುಲ್ ಹಸಿ ಹಸಿ ಆಗಿರ್ತೈತೆ ರೀ. ಅದ್ರ ಸಂಬಂಧ ನಾನು ಇದನ್ನು ಒಂದು ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಸ್ವಲ್ಪ ಲೇಟನ ಆಗಲಿ ನಾವು ಒಂದು ಸ್ವಲ್ಪ ಚಲೋತ್ನಾಗ ನಾವು ಬೇಯಿಸ್ಕೊಂಡ್ರೆ ಚಲೋ ಆಗ್ತೈತೆ ರೀ. ಇಲ್ಲಿಕ್ರ ಹಸಿ ಬಿಸಿ ತಿಂದ್ಬಿಟ್ಟು ಮತ್ತು ಆಮೇಲೆ ಹೊಟ್ಟೆ ನೋವು ಅದು ಇದು ಎದಕ್ಕೆ ಬೇಕು ರೀ ತಿನ್ನೋದ ತಿನ್ನೋದ ಒಂದೆರಡು, ಆಮೇಲೆ ಇವು ಹೊಟ್ಟೆ ಕೆಡಿಸ್ಕೊಳದ್ರಿ. ಅದ್ರ ಸಂಬಂಧ ಸ್ವಲ್ಪ ಲೇಟಾಗಲಿ ನಾವು ಆರಾಮಾಗಿ ಮಾಡ್ಕೊಂಡ್ರಾತು ಅಂತಂದು ಈಗ ನೋಡಿರಿ ಲೋ ಫ್ಲೇಮ್ದಾಗ ಇಟ್ಟು ಸೊ ರೆಡಿ ಆದ್ವು ರೀ ಫ್ರೆಂಡ್ಸ. ಒಂದು ಹುರುಪ್ ಹಾಕಿದ್ದೆ ರೀ, ಮಸ್ತಾಗಿ ನೋಡಿರಿ ಫ್ರೆಂಡ್ಸ. ಮೊದಲೇನು ಮಾಡಿದ್ವಿ ರೀ. ಸೊ ಮಾಡಿದ್ಮೇಲೆ ಒಂದು ಪ್ಲೇಟ್ನಾಗ ಹಾಕೇನಿ ರೀ. ನಾವು ಅಮ್ಮ ನಾ ಮಾಡಿದ್ರು ನೋಡಿರಿ ಫಸ್ಟಾಗಿ. ಈಗ ಸೆಕೆಂಡ್ ಸ್ಟೆಪ್ ಈಗ ಹಾಕ್ತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ ಇಷ್ಟ ಅಂತೂ ಮಾಡಿದ್ದಾಯ್ತು. ಇನ್ನೊಂದು ಸೈಡ್ ಇದು ಕೂಡ ಹಾಕ್ಕೊಂಡೆ ರೀ. ಈಗ ಮೂರು ಸ್ಟೆಪ್ ಆಯ್ತು ರೀ ಅದು ನಾವು ಹಾಕೋದಂದ್ರೆ. ಜಾಸ್ತಿ ಏನು ಕಲ್ಸಿದ್ದಿಲ್ಲ ರೀ, ಯಾಕಂದ್ರೆ ಜಾಸ್ತಿ ಜನ ಮನ್ಯಾಗೂ ಇಲ್ಲ ಅಲ್ರಿ, ಊರಿಗೆ ಹೋಗ್ಬಿಟ್ಟಾರ. ಅದ್ರ ಸಂಬಂಧ ಈಗ ನಮ್ಗೆ ಅಷ್ಟ ಅಂತಂದು ಇದಿಷ್ಟನ್ನು ಮಾಡ್ಕೊಂಡೆ ರೀ. ಸೊ ಇಷ್ಟ ಆಗೈತೆ ನೋಡಿರಿ ಫ್ರೆಂಡ್ಸ. ಈಗ ಫೈನಲಿ ಇದು ಕೂಡ ರೆಡಿ ಆತ್ರಿ. ರೆಡಿ ಆದ ಕೂಡಲೇ ಮತ್ತು ಚಟ್ನಿನೂ ರೆಡಿ ಆಗೈತ್ರಿ. ಈಗ ಇದನ್ನು ತೊಗೊಂಡು ಬಿಡ್ತೇನೆ ರೀ. ತೊಗೊಂಡು ಒಂದು ಸ್ವಲ್ಪ ನಾನು ಇದನ್ನು ಒಂದು ಇದ್ರಾಗ ಪ್ಲೇಟ್ನಾಗ ಸರ್ವ್ ಮಾಡ್ಕೊಂಡು ಹೋಗ್ತೀನಿ ರೀ. ಈಗ ಇದು ಹಾಕ್ಕೊಳ್ಳೋ ಮುಂದೆ ಈಗ ನೋಡಿರಿ ಜಾರ್ ಜಾರೆ ಕೆಳಗೆ ಬೀಳಾಕತ್ತಾವ್ರಿ, ಎಣ್ಣೆಯಾಗ ಬರಾಕವಲ್ಲ ಅನ್ನಕತ್ತಾವ್ರಿ. ಸೊ ನೋಡಿರಿ ಫ್ರೆಂಡ್ಸ, ಒಂದು ಸ್ವಲ್ಪ ಹಿಟ್ಟು ಹಿಟ್ಟಿನಿಂದ ಇಷ್ಟು ಬ ಮೈಸೂರು ಬಜ್ಜಿ ಅಂತೂ ರೆಡಿ ಆದವು ರೀ. ಅವು ನೋಡಿರಿ ಕೆಳಗೆ ಬೀಳಾಕತ್ತಾವ್ರಿ <laughs> ಗ್ಯಾಸಿನ ಕಟ್ಟಿ ಕಟ್ಟಿ ಮೇಲೆ. ಈಗ ನೋಡಿರಿ ಫ್ರೆಂಡ್ಸ, ಇಷ್ಟಂತೂ ರೆಡಿ ಆದವು ರೀ. ಈಗ ಹುಡುಗರಂತೂ ಕಾಯಕತ್ತಾರ ರೀ ತಿನ್ನಾಕಂತಂದು. ಸಿಂಪಲ್ ಆದ ಈ ಒಂದು ಇದೊಂದು ಮೈಸೂರು ಬಜ್ಜಿ ರೆಸಿಪಿ ಹೆಂಗಾಗ್ಯದ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗೈತೆ ರೀ ನಾನು ಮೈಸೂರು ಬಜ್ಜಿ ಹೆಂಗೆ ಮಾಡಿದ್ದೀನಿ ಅನ್ನೋದು. ಸೊ ಕ್ರಿಸ್ಪಿನೂ ಕೂಡ ಅಷ್ಟೇ ಆಗಿದಾವೆ ರೀ ಫ್ರೆಂಡ್ಸ. ಈ ಥರ ನೀವು ಕ್ರಿಸ್ಪಿಯಾಗಿ ಮನ್ಯಾಗ ಸಿಂಪಲ್ಲಾಗಿ ಒಂದು ರೆಸಿಪಿ ಮಾಡಿ ನೋಡಿರಿ ಫ್ರೆಂಡ್ಸ. ಮಾಡಿ ನೋಡಿ ನಂಗೊಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಹೆಂಗಾಗಿದ್ವು ಅನ್ನೋದು. ಈಗ ಇವತ್ತಿಂದ ಈ ರೆಸಿಪಿ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದರೆ ನಿಮ್ಗಳ ಸಪೋರ್ಟಿಂದ ನನಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ರೀ. ಇನ್ನೂ ಹೆಚ್ಚಿನದಾಗಿ ಹೊಸ ಹೊಸ ಬ್ಲಾಗ ಆಮೇಲೆ ಹೊಸ ಹೊಸ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ. ಇವತ್ತಿಂದ ಈ ರೆಸಿಪಿ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ರೀ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ನಾನು ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.